ಸಿಗರೇಟ್ ಹೊಡಿದವಳು ನಿಶಾ. ವರ್ಷನೇ ಪ್ರತಿಯೊಂದಕ್ಕೂ ನೀನೇ ಕಾರಣ. ಬೆಂಗಳೂರು ಮೈಸೂರು ಹೈವೇಯಲ್ಲಿ ಟೋಲ್ ಎಕ್ಸಿಟ್ ಹತ್ರ ನಾನು ಇವತ್ತೊಂದು ಏನೋ ನರ್ಕ ಅನ್ಭವಿಸ್ಬಿಟ್ಟಿದೀವಿ.
ಚಂದ್ರ.
Guys, Rolls Royce, guys, Rolls Royce. Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿತೀಶ್ ಮಾಡುವ ಸ್ವಾಗತ ಸುಸ್ವಾಗತ ನಿಮ್ಮ ತುಂಟಾಟ ಗ್ಯಾಂಗ್. ಗಾಯ್ಸ್, ಎಷ್ಟು ಜೋಶಾಗಿ ಹೇಳ್ತಿದ್ದೀನಿ ನೋಡಿ. ಇವತ್ತು ನನ್ನ ಫ್ಯಾಮಿಲಿ ಮೆಂಬರ್ಸ್ ತುಂಟಾಟ ಗ್ಯಾಂಗ್ ಹುಡುಗರೆಲ್ಲ ಸೇರ್ಕೊಂಡು ನಮ್ಮ ಊರಿಗೆ ಹೋಗ್ತಿದೀವಿ. ಏನಕ್ಕಂದ್ರೆ ಈ ವರ್ಷ ಗಣೇಶ ಫೆಸ್ಟಿವಲ್ ಫುಲ್ ಗ್ರ್ಯಾಂಡ್ ಆಗಿ ಮಾಡ್ತಾ ಇದ್ದಾರೆ. ಸೊ ಇನ್ವೈಟ್ ಮಾಡಿದ್ದಾರೆ. ಸೊ ನಾವೆಲ್ಲ ಹೋಗ್ತಾ ಇದೀವಿ. ಚೇತನ್, ಪ್ರಮೋದ್, ನಿಶಾ, ವರ್ಷಿಣಿ ಎಲ್ಲರೂ ಹೋಗ್ತಾ ಇದೀವಿ ಗಾಯ್ಸ್. ಜೋಶ್ ಆಗಿದ್ದಾರೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ. ರೋಡಲ್ಲಿ ಹೋಗ್ತಾ ಹೋಗ್ತಾ ಏನೇನು ಮಾಡ್ತೀವಿ ಅನ್ನೋದೆಲ್ಲ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ನೋಡಿ ಖುಷಿ ಪಡಿ. ಗಾಯ್ಸ್, ಫೈನಲಿ ಅಲ್ಲ, ಕೆಂಗೇರಿ ಬಂದಿದೆ ಜನಕ್ಕೆ.
ಇನ್ನೂ ಹೋಗಿಲ್ಲ.
ಗೈಸ್, ಫೈನಲಿ ಕೆಂಗೇರಿ ಹತ್ರ ಬಂದ್ವಿ ಗೈಸ್. ದಯವಿಟ್ಟು ಯಾರು ವರ್ಷ ಸಾಯಂಕಾಲದ ಹೊತ್ತು ಮನೆ ಬಿಡಿ ಗೈಸ್. ಯಪ್ಪತ್ತು ನರ್ಕ ಅನ್ಭವಿಸ್ಬಿಟ್ಟಿದೀವಿ. ಏನು ಅಷ್ಟೊಂದು ಟ್ರಾಫಿಕಾ ಯಪ್ಪ ಶಿವ. ಎಲ್ಲ ಫುಲ್ ಜಾಲಿ ಜಾಲಿ ಎಂಜಾಯ್ ಮಾಡ್ಕೊಂಡು ಬರ್ತಾವ್ರೆ. ಏನ ಬೊಗಳ ಗೈಸ್, ಅವ್ನು ತಿಗ್ದಲ್ಲೇ ಮಾತಾಡ್ತಾನೆ ಗೈಸ್ ಪ್ರಮೋದ್. ಅದೇನು ಮಾತಾಡೋದು ದೇವ್ರಿಗೆ ಗೊತ್ತು.
ಲೈಟ್ ಲೈಟ್.
ಭಾಳ ಕಷ್ಟ ಆಗ್ಬಿಟ್ಟಿದೆ ಗೈಸ್, ಭಾಳ ಕಷ್ಟ ಗೈಸ್. ನಮ್ದು ರೋಲ್ಸ್ ರಾಯ್ಸ್ ತೋರಿಸಿ, ಎಫೆಕ್ಟ್ ತೋರಿಸ್ತೀನಿ ನೋಡಿ ಗೈಸ್. ಫ್ಲಾಶ್ ಮಾಡಿದ್ವಿ. ಒಂದು ನಿಮಿಷ ಗೈಸ್, ಫ್ಲಾಶ್ ಆಫ್ ಮಾಡ್ಬಿಟ್ಟು ತೋರಿಸ್ತೀನಿ guys. Rolls Royce guys, Rolls Royce guys, Rolls Royce ನಗ್ತಾಳ್ guys. ಎಂಥ ಇರಬೇಕು ಗೈಸ್. ದಯವಿಟ್ಟು ಯಾರು ಸಾಯಂಕಾಲದ ಬರಕ್ ಹೋಗಿ. ಅಪ್ಪೋ, ನಮ್ಮನ್ನ ನರ್ಕ ಅನ್ಭವಿಸ್ಬಿಟ್ಟಿದೀವಿ. ಇವಾಗ ಇವರು ನಾನು ಕಷ್ಟಪಟ್ಟು ಟ್ರಾಫಿಕ್ ಗಾಡಿ ಓಡಿಸ್ತಿದ್ರೆ ಇವ್ರು ಏನು ತಿನ್ನಕ್ಕೆ ಡಿಸೈಡ್ ಮಾಡ್ತಾವ್ರೆ. ಎಂಥ ಜನ ಇದಾರೆ ಅಂದ್ರೆ ಪ್ರಪಂಚದಲ್ಲಿ.
ಹೇಳಿದೆ.
ಹೇಳು ಹೇಳು. ಹೇಳಿದ್ದೆ ನೀನು ಅನ್ನೋ ಬೊಬ್ಳು.
ಗೈಸ್, ಬ್ರೇಕ್ ಸಿಗ್ದಾಗ ಸಿಗೋಣ. ಯಪ್ಪ, ಭಾಳ ಕಷ್ಟ. ದಯವಿಟ್ಟು ದಯವಿಟ್ಟು ಬರಕೋಬೇಡಿ. ಫೈನಲಿ ನೈಸ್ ರೋಡ್ ಎತ್ತಿದೀವಿ. ಟೋಲ್ನ ದಾಟ್ಕೊಂಡು ಬ್ರೇಕ್ ನಿಲ್ಲಿಸ್ತೀವಿ, ಅವಾಗ ಸಿಗೋಣ ಗೈಸ್. ನೀವು ನಂಬಲ್ಲ, ಮಳೆ ಹೆಂಗ್ ಹೊಡಿತೀವಿ, ರೋಡೇ ಕಾಣಿಸ್ತಲ್ಲ ಗೈಸ್. ನೋಡಿ, ನೀರು ಏನೋ ಕಾಣಿಸ್ತಿಲ್ಲ, ಬ್ಲೈಂಡಾಗಿ ಓಡ್ತಾ ಇದೀವಿ. ಇಡೀ ಮಳೆ ಅನ್ಕೊಳ್ಳಿ. ಬಿಟ್ಟು ಟೈಮ್ ಸರಿ ಇಲ್ಲ. ನಾವು ರೆಗ್ಯುಲರ್ 3 ಗಂಟೆಗೆ ಬಿಡ್ತಿದ್ವಿ. ಇವತ್ತು ಇವಳು ಯಾವಾಗ ಬಂದ್ವಿ ಇವತ್ತು.
ಇವಳೆ ಇವಳೆ.
ಮಕ್ಕುಗಿರಿ.
ಗೊತ್ತೋಳಲ್ಲ. ನೀನಿಂದನೇ ಅಲ್ಲಿ ಲೇಟ್ ಆಗಿರೋದು.
ನಿನ್ನಿಂದನೇ ವರ್ಷನೇ, ಪ್ರತಿಯೊಂದಕ್ಕೂ ನೀನೇ ಕಾರಣ.
ಸ್ನಾನಕ್ಕೆ ಹೋಗಿದ್ದೆ 3:30ಗೆ.
ಹಾ, 4 ಗಂಟೆಗೆ.
ನಿನ್ನಿಂದ ಕಡೆ, ನಿನ್ನಿಂದ.
4 ಗಂಟೆಗೆ.
ಪ್ರತಿ ಸಲ ಗೈಸ್ ಇವಳಿಂದಲೇ ಕಷ್ಟಪಡ್ತಾ ಇರೋದು, ಫ್ಯಾಮಿಲಿನೇ ಕಷ್ಟಪಡ್ತಾ.
ನಾನು ಈ ಸತಿ ಫಸ್ಟ್ ಟೈಮ್ ಬರ್ತಾ ಇರೋದು ನಿನ್ ಜೊತೆ.
ಅದಕ್ಕೆ ಲೇಟಾಗಿ ಈ ಲೆವೆಲ್ ಮೇಲೆ ಬರ್ತಿರೋದು ಫಸ್ಟ್ ಟೈಮ್.
ಉಚ್ಕೊಳ್ಳೋದು ಲೇಟ್ ಆದ್ರೆ ನಾನೇನ್ ಮಾಡ್ಲಿ ಹೇಳು.
ನೋಡಿದ್ರೆ ಕೆಲ್ಸ್ಕೊಂಡ್ರೆ ಗಾಯ್ಸ್, ಅವ್ರು ದುರಂಕಾರ ಮಾತ್ರ ಹೊಡ್ಸಿನಿ. ಇದು ಸ್ಟಾರ್ಟಿಂಗ್ ಅಲ್ಲಿ ಹಾಕಿ ಕಟ್ ಮಾಡ್ಬಿಟ್ಟು ತಿಕ್ಕ ಹೊಚ್ಕೊಂಡೆ, ತಿಕ್ಕ ಹೊಚ್ಕೊಂಡೆ.
ಕೊಡಪ್ಪನ ಕೆಲಸ ಇದೆಲ್ಲ.
ಅವ್ರ ಅಪ್ಪ, ನಿಮ್ಮ ಅಪ್ಪ ಕಳಿಸಿ ಕಣೆ, ನಿಮ್ಮ ಅಪ್ಪಂಗೆ ದುರಂಕಾರದವಳೆ.
ಬಂದಾರೆ ಬರದೆ ಕವಲು, ಆ ಕವಲು ದಾರಿಗೆ ಕಾವಲ.
ಅದ್ರ ಚಂದ್ರ ಗಿಫ್ಟ್ ಕೊಡುವೆ ಆದರೆ.
ಟೋಲ್ ಎಕ್ಸಿಟ್ ಆಗಿ ಒಂದು ಟೀ ಬ್ರೇಕ್ ತಗೊಳ್ಳೋಣ ಅಂತ ಇಳ್ದಿದ್ದೀವಿ. ಪಾಪ 100 ಅವರ್ ಸ್ಟಾರ್ಟ್ ಆಗ್ಬಿಟ್ಟದೆ ಗೈಸ್. ಮಳೆ ಏನು ಗುರು ಮಳೆ, ಹೆಚ್ಚು ಹೆಚ್ಚು ಸಾಕ್ಬಿಟ್ಟೈತೆ ಅಪ್ಪ. ಗೈಸ್, ನೈಸ್ ರೋಡು ಹುಚ್ಚಾಗಿ ಬಂದಿದ್ದೆ, ಯಾರೋ ಅಲ್ಲಿ ಓಡಾಡ್ದಂಗೆ ಆಗ್ಬಿಡ್ತು ಗೈಸ್. ಫುಲ್ ಗಾಡ್ ಗಾಬರಿ ಆಗ್ಬಿಡ್ತು. ಇಲ್ಲೇ ಪಮ್ಮು ಇದೆ, ಪಮ್ಮು ಕರೆದೆ. ಅಪ್ಪ ಒಂದು ಗಾಬರಿ ಆಗ್ತೀವಿ, ಹುಚ್ಚೋಯ್ತೀನಿ ಗೈಸ್. ಗಾಬರಿ ಆಗಿ ನೆಕ್ಸ್ಟ್ ಸೆಕೆಂಡ್ ಹುಚ್ಚೋಯ್ತೀನಿ. ಮೈಸೂರು ಏನೋ ಬೆಂಗಳೂರು ಮೈಸೂರು ಹೈವೇಯಲ್ಲಿ ಟೋಲ್ ಎಕ್ಸಿಟ್ ಹತ್ರ ನಾನು ಇವತ್ತೊಂದು ಏನೋ ನೋಡಿದೆ ಗೈಸ್. ಅಪ್ಪ, ಮುದ್ದುರಾಡ್ ತಗೊಂಡಿದ್ದೆ, ಪಮ್ಮು ಮಚ್ಚಿ ಅಂತ ಪಪ್ಸ್ ತೊಗೊಂಡಿದ್ದಾರೆ. ಈ ಸೈಡ್ ಅಷ್ಟೇ ಬರೋಕ್ಕೆಲ್ಲ ವಾಶ್ರೂಮ್ ಹೋಗಿ ಬರ್ಬೇಕು.
ಬೈ.
ನೆಕ್ಸ್ಟ್ ಟೀ ಬಂತು, ಟೀ ಕುಡಿದು ಒಂದು 10 ನಿಮಿಷ ರೆಸ್ಟ್ ಮಾಡಿ ಹೋಗ್ಬಿಡೋಣ ಊರಿಗೆ. ಒಂದು 1.5 hour reach ಆಗ್ತೀವಿ ಊರಿಗೆ. ಅಶ್ವಿನಿ ಹೇಳ್ಚೇತ.
ವರ್ಷಿಣಿಗೆ ಒಂದು ಚಾಲೆಂಜು, ಈ ಜೊತೆ ನಿಂತ್ಕೊಂತೀನಿ ಗಿರಿ.
ಹ್ಞೂ, ಕುಡಿತಾಳೆ. ಓ, ಬಾಯಾಗ ಹಾಕು.
ಏನ್ ಕೊಡ್ಲಿ?
ಅಂಗಡಿಲಿ ಏನಾದ್ರು ತಗೋಬೋದು ಇನ್ನೊಂದು.
ಅವಾಗ ತಿನ್ನು, ಕರೆಕ್ಟು. ತಿಂದರೆ ನಿಂಗೆ ಏನು ಕೇಳ್ತೀಯ ಕೊಡ್ತೀನಿ. ಏನು ನಾಯಿ ಹೆಂಗೆ ನೋಡ್ತಾಳೆ ನೋಡಿ ಗೈಸ್, ನಾಯಿ ನಾಯಿ ನೋಡೋಕೆ ನೋಡ್ತಾಳೆ. ತಗೋ.
ಜಲ್ದಿ, ಟೀ ಖಾಲಿ ಆಗ್ತೈತೆ.
ಪಕ್ಕ ಪಕ್ಕ.
ಕುಡಿಯ ಬೇಗ.
ಹ್ಞೂ ಪಕ್ಕ ಅಣ್ಣ, ಕುಡಿಯೋದಲ್ಲ, ಅದಕ್ಕೆ ಹಾಕು.
ಓ ಪ್ರಾಮಿಸ್, ಕುಡಿ. ಹಾಂ, ಓ ಸಾರಿ ಸಾರಿ ಸಾರಿ.
ಏ, ನೆಂಚ್ಕೊಂಡ್ ತಿಂತೀನಿ.
ಏ ಹಂಗಲ್ಲ ಹಂಗಲ್ಲ, ಹಿಂಗೆ ಸುರಿತೀವಿ ನಾವೇ. ನೀನು ನಾವು ಕೊಡ್ತೇವೆ, ನಾವು ಹೇಳ್ದಂಗೆ ತಿನ್ನು. ಓಹೋ, ಇವಳು ಸರಿ ಆಯ್ತು ಇವಳ್ದು ಕತೆ. ಅಯ್ಯೋ, ಚಿಪ್ಸ್ ಅನ್ಕೊಂಡು ಟಿಶ್ಯೂ ತಿನ್ಬಿಡಿ ಗೈಸ್ ಇವಾಗ ನಾನು. ಗೈಸ್, ಟೀ ಬ್ರೇಕ್ ಎಲ್ಲ ಆಯ್ತು. ಇವಾಗ we are heading to our village guys. ಇವಾಗ ಟೈಮ್ ಬಂದು ಟೈಮ್ ಎಷ್ಟಿದೆ ಕರೆಕ್ಟಾಗಿ?
9 ಗಂಟೆ.
ಗಾಯ್ಸ್, ಟೈಮ್ ಬಂದು 9 ಓ ಕ್ಲಾಕು. ಒಂದು 10:30 11 ಗಂಟೆ ಊರು ರೀಚ್ ಆಗ್ತೀವಿ. ಹೋಗಿ ಸಿಗೋಣ. ಅಯ್ಯಪ್ಪ, ಸುಸ್ತಾಗೋಯ್ತು. ನಾಯಿ ಥರ ತಿಂದಿದ್ದೀವಿ, 400 ರೂಪಾಯಿ ಐಟಮ್ ತಿಂದಿದ್ದೀವಿ. ಕೊಡು ಕೊಡು ವರ್ಷಿನೇ.
ಅಲ್ಲಿ ಕೊಟ್ಟಿಲ್ವಾ ಚೇತೋಣ್ಣ?
ಇಲ್ಲ. ಕೊಟ್ಟಿದ್ಯಾ?
ಹಾ, ಹೋಗೋಣ.
ಬರೀ ಮೋಸ ಅಣ್ಣ, ಬರೀ ಮೋಸ.
ಗೈಸ್, ಓಕೆ ಗೈಸ್, ಅಲ್ಲಿ ಹೋಗಿ ಸಿಗೋಣ. ಬಾಯ್ ಬಾಯ್, ಟಾಟಾ.
ಲೈಟ್ ಆನ್ ಮಾಡ್ಬಿಟ್ಟಿಯಣ್ಣ.
ಇದೆಲ್ಲ ಕೊಡು.
ಶಿವ ಶಿವ, ಬಾರ ಮಜಾ ಮಾಡೋಣ. ಬರಕ್ಕೆ ಸ್ವಲ್ಪ ಲೇಟ್ ಆಯ್ತಲ್ಲ, ಸ್ವಲ್ಪ ಪ್ರಸಾದ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ನಾನು ನಮ್ಮ ಅಣ್ಣದಿರೆಲ್ಲ ಸೇರಿ ಊಟಕ್ಕೆ ಬಂದಿದ್ದೀವಿ ಸೆಲ್ಫಿ ಗಾರ್ಡನ್ ಅಂತ. ಆನ್ the way ನಮ್ಮ ಊರಿಗೆ ಹೋಗೋ ರೋಡ್, ಲೆಫ್ಟ್ ರೈಟ್ ರೋಡ್ ಸೈಡಲ್ಲಿ ಇದೆ. ಇಲ್ಲಿ ಬಂದು ಊಟ ಮಾಡೋಣ ಅಂತ ಬಂದಿದ್ದೀವಿ. ಬನ್ನಿ, ಏನೇನಿದೆ ನೋಡ್ಬಿಟ್ಟು ನಾನು. ಆಯ್ಕ ಅವರಿಯು ನಮ್ಮ ರಶ್ಮಿ ಅಕ್ಕ ಆಯಣ. ಗೈಸ್, ಎಲ್ಲ ಇಲ್ಲೇ ಇದೆ, ಎಲ್ಲ ಇಲ್ಲೇ ಬಂದಿದ್ದಾರೆ. ಅವ ದಯವಿಟ್ಟು ಸಾರಿ ಅವ.
ಹೆಣ್ಮಕ್ಳು ಹೊಡೆಯಂಗಿಲ್ಲ. ಇರೋಣ ಒಂದು ನಿಮಿಷ.
ಏನಾಗಲ್ಲ. ಗೈಸ್, ಮಮ್ಮಿ ನೋಡು ಮಮ್ಮಿ, ಸಿಗರೇಟ್ ಹೊಡಿದವಳು ನಿಮಿಷ. ಗೈಸ್, ಊಟ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಊಟ ಮಾಡ್ಕೊಂಡು ಗೈಸ್, ಊಟ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಇವಾಗ ಮನೆಗೆ ಹೋಗ್ತಾ ಇದೀವಿ. ಮಲ್ಕೊಂಡು ಬೆಳಿಗ್ಗೆ ಏನು ಅಂತ ಪಾರ್ಟ್ 2 ಹಾಕ್ತೀನಿ, ವಿಡಿಯೋ ನೋಡಿ ದಯವಿಟ್ಟು.
ಗಾಯ್ಸ್ ನೋಡಿ, ನಮ್ಮ ಅಣ್ಣ ಊರಿಗೆ ಬಂದ್ಬಿಟ್ಟು
ಗಾಯ್ಸ್, ಗಣೇಶ ಹಬ್ಬದ ಮುಖ್ಯ ಅತಿಥಿಗಳು ಇದ್ದಾರೆ ಇಲ್ಲಿ. ಅಡಯ ಅಭಿ ಆರಾಮ? ಅಭಿ ಆರಾಮ? ಆರಾಮ ಹೇಳಿ. ಗಣೇಶ ಆರಾಮ? ಬೈ ಆರಾಮ?
ಇಲ್ಲಿ ನಮ್ಮಣ್ಣ ನಮ್ಮಣ್ಣ.
ಅಡಯ. ಗಾಯ್ಸ್, ಫೈನಲಿ ಮನೆಗೆ ಬಂದಿದ್ದೀವಿ. ಗೈಸ್, ಬುಜ್ಜಿ ಮಲ್ಗೌಣೆ, ಬುಜ್ಜಿ ಎಬ್ಬಿಸಿ ನಿಲ್ಲಿಸ್ತೀವಿ ನೋಡಿ ಇವಾಗ. ಈಗ ಬಗ್ಗೆ
ಚಾಪೆನೂ ಬೇಕು, ಚಾಪೆ.
ಎದ್ರು. ಕೆಟ್ಟದಾಗಿ ಬೈಕೊಂಡಿರ್ತಾರೆ.
ನನ್ನ ಖುಷಿ
ಹೆಂಗ ಹೆಂಗ?
ನಾನು ಹೇಳ್ತೀನಿ, 5 ನಿಮಿಷ, 5 ನಿಮಿಷ.
ಅಯ್ಯೋ ದೇವ್ರಿ, ಹೆಂಗ್ ಹಾಸಿಗೆ ಹಾಸ್ಬೇಕು. ಹಾಸಿಗೆ ಹಾಸಕ್ಕೆ ಜಗಳ ಆಡಿದವರಿಬ್ರು. ನಾವೇ ಹಾಸ್ಕೊಂಡ್ ಮಲ್ಕೋಣ. ಇವರು ಬಾಣ ಮರದಿ ಅಂತಿರೋರು. ನಾವು ಫ್ಯಾಮಿಲಿ
ಅಣ್ಣ, ನೀನು ಹಾಸು, ನಾನು ಇಟ್ಕೋತೀನಿ, ವಿಡಿಯೋ ಮಾಡ್ತೀನಿ.
ಎಂತ ಮಕ್ಕಳು, ಎಂತ ಕಚಡ ನನ್ನ ಮಕ್ಳು ಇರ್ತಾರೆ.
ನಾನು ವಿಡಿಯೋ ಮಾಡ್ತೀನಿ.
ಏನು ಪ್ರಾಬ್ಲಮ್ ಕೇಳು, ಕಟ್ ಮಾಡಾಕ್ತೀರಾ?
ಹೋಸಲಿದೆ ಬಾ.
ಸೆಟಪ್ ಬಿಡ್ತೀನಿ. ಚಿಕನ್ ತಿಂತಾನಂತೆ ಮಲ್ಗಿರೋ ಅಯ್ಯೋ ಕೈ ಚೇತಾನೆ. ಗೈಸ್, ಮಕ್ಕೆಲ್ಲ ಇದ್ರ ಸುಸ್ತಾಗ್ತಿದೆ.
ಗೈಸ್ ನೋಡಿ, ಟೈಮು 1:30. ಆಟ ಆಡ್ಕೊಂಡು ಕೂತವ್ರೆ.
ಏನೋ ಮಾತಾಡ್ತಾ ಹೋಗ್ಬೋದು.
ಎಬ್ರಿಸು ಎಬ್ರಿಸು ಗಾಯ್ಸ್, ಬುಜ್ಜಿಗೆ ಎರಡನೇ ಸಲ ಎಬ್ರಿಸ್ತಾನೆ.
The next day.
Hi guys, good morning guys. ಪಾಪ ಹುಡ್ಗಂಗೆ ನಾಯಿ ಒಡೆ ಹೊಡಿತಾವ್ರೆ. ಆಲ್ರೆಡಿ ವರ್ಷಿನಿ ಹುಚ್ಚಿ ಥರ ಕಾಣಿಸ್ತಾವಳೆ, ನಿಶಾ ಪಕ್ಕ ಹುಚ್ಚಿನೇ. ಹಾಯ್ ಗೋವಿಂದ ಗೋವಿಂದ ಹರಿ ಗೋವಿಂದ. ನಮ್ಮ ಗೋವಿಂದ ನೀಟ್ ಬಂದಿದೆ ಗೈಸ್. ಸತ್ಯಕ್ಕ, ನಮ್ಮ ಅಕ್ಕ ನೋಡಿ ಎಷ್ಟು ಕ್ಯೂಟಾಗಿ ರೆಡಿ ಆಗ್ತಿದ್ದಾರೆ, ಹೊರಗಡೆ ಇದ್ದಾರೆ, ಕಾಣಿಸ್ತಿರ್ಬೇಕು ನಿಮ್ಗೆ. ನಮ್ಮ ಅಕ್ಕ ಬಂದಿದ್ದಾರೆ. ಹಾಯ್ ಸುಬ್ಬೆ.
ಇವತ್ತು ಗಣೇಶ ಉತ್ಸವ ಇರೋದ್ರಿಂದ ನಾವು ಪರ್ಮಿಷನ್ ಕೇಳಿದೀವಿ. ಕಾಯಕವೇ ಕೈಲಾಸ, ಕಾಯಕನು ಬಿಡಕ್ಕಾಗಲ್ಲ ನಾವು, ದೇವ್ರನ್ನು ಬಿಡಕ್ಕಾಗಲ್ಲ. ಸೊ ಪರ್ಮಿಷನ್ ಕೇಳ್ಕೊಂಡು ಮಧ್ಯಾಹ್ನ ಬಂದ್ಬಿಡ್ತೀವಿ.
ಬಾಯ್ ಮಾಡ್ರ ಅಕ್ಕಂಗೆ, ಬಾಯ್ ಮಾಡ್ರ, ಬಾಯ್ ಮಾಡ್ರ, ಬಾಯ್ ಮಾಡ್ರಲೇ. ಬಾಯ್ ವರ್ಷಿ ದುರಾಂಕಾರದವಳೆ, ಬಾಯ್ ಮಾಡೆ, ಬಾಯ್ ಮಾಡಲೇ. ನಮ್ಮ ಬುಜ್ಜಿ ಎಷ್ಟು ಕ್ಯೂಟ್ ಆಗಿದ್ದಾನೆ ಗೈಸ್, ತಿನ್ಕೊಳ್ಳೋ ಥರ ಇದ್ದಾನೆ. ಕೊಟ್ಟ ಗಾಯ್ಸ್, ಕೊಟ್ಟ ಸರ್ರೆ ಕೊಟ್ಟ.